ಈ ವರ್ಷ CA ಅವರು ಒಂದು ಧ್ಯೇಯ ಕೊಟ್ಟಿದ್ದರು ನಮಗೆ, ಅಂದರೆ ಸ್ಮಾರ್ಟ್ ಎನರ್ಜಿ ಸೇಫ್ ನೇಷನ್ ಅಂತ. ಈ BES, battery energy storage system, ಹಾಗೆ EV charging installations, solar roof top installations, ಇದನ್ನೆಲ್ಲ ಕಾರ್ಯಗತ ಮಾಡಬೇಕಾದ್ರೆ ವಿದ್ಯುತ್ ಅವಘಡಗಳನ್ನ ಹೇಗೆ ತಪ್ಪಿಸ್ಕೊಂಡು ಅವುಗಳ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ನಮಗೆ ಮಾಹಿತಿ ಕೊಟ್ಟಿದ್ದರು. ಅದೇ ರೀತಿ ನಾವು ನಮ್ಮ ಇಲಾಖೆಯ ತಾಂತ್ರಿಕ ವರ್ಗದವರು, ಸಿಬ್ಬಂದಿ ವರ್ಗದವರು, in collaboration with licensed electrical contractor association ಈ ಕರ್ನಾಟಕ ರಾಜ್ಯದ ಇವರ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಹಮ್ಮಿಕೊಂಡಿದ್ದೀವಿ. ಅದು ಕಾರ್ಯಗತ ಆಗಿದೆ ಅಂತ ನನ್ನ ಅನಿಸಿಕೆ. ನೀವೆಲ್ಲರೂ ನಮ್ಮ ಜೊತೆ ಕೈ ಜೋಡಿಸ್ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೀನಿ. ನಿಮಗೆಲ್ಲ ಗೊತ್ತಿರುವ ಹಾಗೆ ವಿದ್ಯುತ್ ಕಣ್ಣಿಗೆ ಕಾಣಲ್ಲ, ಬಟ್ ಪ್ರೊಟೆಕ್ಟಿವ್ ಡಿವೈಸಸ್ ಯೂಸ್ ಮಾಡಿಕೊಂಡು ಅದನ್ನ ನಾವು ಬಳಸಿದ್ರೆ ಬಹಳ ಫ್ರೆಂಡ್ಲಿ ಆಗಿರ್ತದೆ. ವಿದ್ಯುತ್ ಇಲ್ಲದೆ ನಾವು ಮನಕುಲನೇ ಇಮ್ಯಾಜಿನ್ ಮಾಡ್ಕೊಳ್ಳಿಕ್ಕೂ ಆಗಲ್ಲ. ಪ್ರತಿಯೊಂದು ಕಾರ್ಬಾರಿಗೂ ವಿದ್ಯುತ್ ಬೇಕೇ ಬೇಕು, ಬಟ್ ಪ್ರಾಪರಾಗಿ ಯುಟಿಲೈಸ್ ಮಾಡ್ಕೊಳ್ಬೇಕು. ನಮ್ಮ ದೇಹದಲ್ಲಿ ಒಂದು 30 ಮಿಲಿಯಾಂಪ್ಸ್ ಅಥವಾ ಅದಕ್ಕಿಂತ ಜಾಸ್ತಿ ಕರೆಂಟ್ ಹರಿದ್ರೆ we get severe pain, respiratory arrest, extreme muscular contraction ಉಂಟಾಗಿ ಆ ಹ್ಯೂಮನ್ ಬಾಡಿ ಎಲೆಕ್ಟ್ರಿಕ್ಯೂಷನ್ಗೆ ನಾಂದಿ ಹಾಡುತ್ತೆ. ಈ ನಂಬರ್ ಆಫ್ ಆಕ್ಸಿಡೆಂಟ್ಸ್ ದೇಶದಲ್ಲಿ ಏನು ಕರ್ನಾಟಕದಲ್ಲಿ ತಗೊಂಡ್ರೂ ವರ್ಷದಿಂದ ವರ್ಷಕ್ಕೆ ಜಾಸ್ತಿ ಆಗ್ತಾ ಇದೆ. ಇದು ಭಾಳ ಕಳವಳ. ಯಾಕೆಂದರೆ ಕರ್ನಾಟಕದಲ್ಲಿ ಕಳೆದ ವರ್ಷಕ್ಕೆ ಕಂಪೇರ್ ಮಾಡಿದ್ರೆ, ಅಂದರೆ 24-25ನೇ ಸಾಲಿನಲ್ಲಿ 1/4/2024ರಿಂದ 31/3/2025ರವರೆಗೆ ಸುಮಾರು 536 fatal to human beings accident ಆಗಿದೆ. ನಾನ್ ಫೇಟಲ್ ಹ್ಯೂಮನ್ ಬೀಯಿಂಗ್ಸ್ ತಗೊಂಡ್ರೆ 188, ಫೇಟಲ್ ಟು ಎನಿಮಲ್ಸ್ ತಗೊಂಡ್ರೆ ಸ್ಟ್ಯಾಟಿಕ್ಸು 564 ಆಗಿದೆ. 12 ಆನೆಗಳು ಎಲೆಕ್ಟ್ರಿಕ್ಯೂಷನಿಂದ ಪ್ರಾಣ ತ್ಯಾಗ ಮಾಡಿದ್ದಾವೆ. When it comes to fire accident, ಅಂದರೆ ಬೆಂಕಿ ಅಪಘಾತಕ್ಕೆ ಬಂದರೆ the number is high, that is 655. Of course 50% of the ಬೆಂಕಿ ಅಪಘಾತಗಳು northern states of the Karnataka ಸ್ಟೇಟಲ್ಲಿ, northern districts of the Karnataka ಸ್ಟೇಟಲ್ಲೇ ಆಗುತ್ತೆ, ಅದು ಶುಗರ್ ಕೇನ್ ಆಸ್ಪಿಸ್ ಫೀಲ್ಡಲ್ಲಿ. But remaining 50% they occur in HT and LT installations. The number of accidents occurring in HT installation is less compared to LT installation, because HT installation supervise ಮಾಡಲಿಕ್ಕೆ ಒಬ್ಬ ಕ್ವಾಲಿಫೈಡ್ ಎಲೆಕ್ಟ್ರಿಕಲ್ ಇಂಜಿನಿಯರ್ ಇರ್ತಾರೆ, ಟೆಕ್ನಿಕಲ್ ಸೂಪರ್ವೈಸರ್ ಇರ್ತಾರೆ, ವೈರ್ಮೆನ್ ಇರ್ತಾರೆ. ಬಟ್ LT installation ನಿಮಗೆ ಗೊತ್ತಿರೋ ಹಾಗೆ ನಮ್ಮ ದೇಶದಲ್ಲಿ ಎಲ್ಲ ಗ್ರಾಮೀಣ ಪ್ರದೇಶದಿಂದ ಜನರು ಬಂದು ಸಿಟಿಯಲ್ಲಿ ಡೆಪಾಸಿಟ್ ಆಗ್ತಾ ಇರ್ತಾರೆ. ಅವರೆಲ್ಲ ಹೈ ರೈಸ್ ಬಿಲ್ಡಿಂಗ್ ಅಂದರೆ ಮೋರ್ ದ್ಯಾನ್ 50 ಫೀಟ್ ಅಂತ ಅಪಾರ್ಟ್ಮೆಂಟ್ಗಳಲ್ಲಿ ಇರ್ತಾರೆ, ಮನೆಗಳಲ್ಲಿ ಇರ್ತಾರೆ. ಅವರಿಗೆ ವಿದ್ಯುತ್ತನ್ನ ಯಾವ ರೀತಿ ಸೇಫಾಗಿ ಯೂಸ್ ಮಾಡಬೇಕು ಅಂತ ಮಾಹಿತಿ ಇರಲ್ಲ. ಅದರಿಂದಲೇ ಜಾಸ್ತಿ ವಿದ್ಯುತ್ನ ಅಪಘಾತ ಉಂಟಾಗುತ್ತೆ ಅಂತ ನಮ್ಮ ಅನಿಸಿಕೆ. ಮೇಯ್ನ್ ರೀಸನು ಏನೇನು ಈ ವಿದ್ಯುತ್ ಅಪಘಾತಗಳು ಈ ಮಲ್ಟಿಸ್ಟೋರಿ ಬಿಲ್ಡಿಂಗಲ್ಲಿ ಇರ್ತಕ್ಕಂಥ ಜನರಲ್ಲಿ ಆಗತ್ತೆ ಅಂದರೆ, ಅನಾಥರೈಸ್ಡ್ ವರ್ಕ್, ಆಮೇಲೆ working with defective electrical appliances, ಆಮೇಲೆ ಎಲೆಕ್ಟ್ರಿಕಲ್ ಸರ್ಕ್ಯೂಟ್ ಯೂಸ್ ಮಾಡುವಾಗ ಆ ವುಡನ್ ಸೇಫ್ ಇದರಲ್ಲಿ ನಿಂತ್ಕೊಂಡಲ್ಲ, ವೆಟ್ ಫ್ಲೋರ್ಸಲ್ಲಿ ನಿಂತ್ಕೊಂಡು ಆಪ್ರೇಟ್ ಮಾಡ್ತಾ ಇರ್ತಾರೆ. ಆಮೇಲೆ ಒಂದು ಸರ್ಕ್ಯೂಟ್ನ ಓವರ್ಲೋಡ್ ಮಾಡ್ತಾರೆ, not using proper plugs. ಇದೆಲ್ಲ ಕಾರಣಗಳಿಂದ ವಿದ್ಯುತ್ ಅಪಘಾತಗಳು ಜಾಸ್ತಿ ಆಗ್ತಾ ಇದೆ. ಅದನ್ನ ರೆಡ್ಯೂಸ್ ಮಾಡ್ಬೋದು. ಯಾವ ರೀತಿ? ಯಾರೇ ವಿದ್ಯುತ್ ಸರ್ಕ್ಯೂಟಲ್ಲಿ ಕೆಲಸ ಮಾಡಬೇಕಂದ್ರೆ ಅವನು ಟ್ರೈನ್ಡ್ ಅಥವಾ ಆಥರೈಸ್ಡ್ ಪರ್ಸನ್ನೇ ಆಗಿರಬೇಕು. ಆಮೇಲೆ ಒಂದು ವಿದ್ಯುತ್ ಎಲೆಕ್ಟ್ರಿಕಲ್ ಸರ್ಕ್ಯೂಟಲ್ಲಿ ನಾವು ಕೆಲಸ ಮಾಡಬೇಕಂದ್ರೆ ಆ ಸರ್ಕ್ಯೂಟಿಗೆ ವಿದ್ಯುತ್ ಹರಿಯೋದನ್ನ ಫಸ್ಟು ನಿಲ್ಲಿಸಬೇಕು. ಆಮೇಲೆ ಯಾವಾಗಲೂ 3 ಪಿನ್ ಸಾಕೆಟ್ ಯೂಸ್ ಮಾಡಿಕೊಂಡೇ ಕೆಲಸ ಮಾಡಬೇಕು. Make sure that third pin is always earthed, because earthing plays a very important role in the electrical circuit. ಅದರಿಂದ ಈ ಎಲ್ಲ ಇದನ್ನ ಎಂಥದ್ದು ಸೇಫ್ಟಿ ಮೆಜರ್ಸ್ನ ಯೂಸ್ ಮಾಡ್ಕೊಂಡು ನಾವು ವಿದ್ಯುತ್ ಶಕ್ತಿ ನಾವು ಯೂಸ್ ಮಾಡಿದ್ರೆ ಅದು ಬಹಳ ಫ್ರೆಂಡ್ಲಿಯಾಗಿ, ಮನುಕುಲಕ್ಕೆ ಬಹಳ ಫ್ರೆಂಡ್ಲಿಯಾಗಿ ಇರ್ತದೆ ಅಂತ ನನ್ನ ಅನಿಸಿಕೆ. ಸೊ ಎಲ್ಲ LT ಇನ್ಸ್ಟಾಲೇಷನ್ನಲ್ಲಿ ರೆಸಿಡ್ಯೂಯಲ್ ಕರೆಂಟ್ ಡಿವೈಸ್ RCDs ಅಂತ ಹೇಳ್ತಾರೆ, ಅದನ್ನ ಯೂಸ್ ಮಾಡಲೇಬೇಕು. ಇಂಡಿಯಾದಲ್ಲಿ ELCB ಅಂತ ಹೇಳ್ತಾರೆ, earth leakage circuit breaker. It will have very high earth impedance. Main purpose of the ELCB is to detect the leakage in the electrical circuit. ಆಮೇಲೆ ಅದನ್ನ ಇಂಟರಪ್ಟ್ ಮಾಡುತ್ತೆ, ಸೊ that electrical shock, ಮನುಷ್ಯನಿಗೆ ಎಲೆಕ್ಟ್ರಿಕಲ್ ಶಾಕ್ ಆಗೋದನ್ನ ತಡೆಗಟ್ಟುತ್ತೆ. ಆಮೇಲೆ electrical fire due to short circuit ಆಗೋದನ್ನ ತಡೆಗಟ್ಟುತ್ತೆ. ಇದೇ ರೀತಿ ಎಲ್ಲರೂ ಎಲೆಕ್ಟ್ರಿಕಲ್ನ ಸೇಫ್ ಡಿವೈಸಸ್ನ ಯೂಸ್ ಮಾಡಿಕೊಂಡು ಅದನ್ನ ನಾವು ಯೂಸ್ ಮಾಡಿದ್ರೆ ಎಲೆಕ್ಟ್ರಿಸಿಟಿ ಭಾಳ ಫ್ರೆಂಡ್ಲಿ ಆಗಿರ್ತದೆ ಅಂತ ನನ್ನ ಅನಿಸಿಕೆ. ನಾವೆಲ್ಲ ವಿದ್ಯುತ್ ಪರಿವೀಕ್ಷಣಾ ಇಲಾಖೆಯ ವತಿಯಿಂದ ಈ ಒಂದು ಪ್ರತಿ ವರ್ಷ ಕೊನೆಯ ವಾರ, ಜೂನ್ ಕೊನೆಯ ವಾರದಲ್ಲಿ ಎಲೆಕ್ಟ್ರಿಕಲ್ ಸೇಫ್ಟಿ ಆಸ್ಪೆಕ್ಟ್ನ ಮಾಡ್ತಾ ಇದ್ದೀವಿ. ನೀವು ನಮ್ಮ ಜೊತೆ ಕೈ ಜೋಡಿಸಿ ಅಂತ ಕೇಳ್ಕೊಳ್ತಾ ಎರಡು ಮಾತನ್ನು ಮುಗಿಸ್ತೇನೆ.